Hi guys, welcome back to my YouTube channel. So guys, ನಿನ್ನೆ ವಿಡಿಯೋ ನಾನು ಎಲ್ಲಿಗೆ ಎಂಡ್ ಮಾಡಿದೆ ಅಂತಂದರೆ ಹಳದಿ ಮತ್ತು ಸಂಗೀತ ಅಂತ ಹೇಳಿದೆ. ಸೊ ಹಳದಿ ಶಾಸ್ತ್ರದಲ್ಲಿ ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಫುಲ್ಲು ಮಳೆ ಬಂದ್ಬಿಡ್ತು. ನಮಗೆ ಮಳೆ ಬರುತ್ತೆ ಅಂತ ಐಡಿಯಾನೂ ಇರಲಿಲ್ಲ. It was all unexpected. ಇದ್ದಕ್ಕಿದ್ದಂಗೆ ಬೆಳಗ್ಗೆಯಿಂದ ವೆದರೇ ಫುಲ್ ಚೇಂಜ್. ಎಷ್ಟು ಬಿಸಿಲು ಇರ್ತಾಯಿತ್ತು, ಬಟ್ ಅವತ್ತು ಫುಲ್ಲು ಮಳೆ. ಈ ಇದು ಕೈ ಎತ್ಕೊಂಡು. ಸೊ ನಾವು ಹೋದಾಗಲೇ ಫುಲ್ಲು ಸ್ವಲ್ಪ ಕ್ಲೌಡಿ ಇತ್ತು. ಬಟ್ ಆಮೇಲೆ ವೆದರ್ ರಿಪೋರ್ಟಲ್ಲಿ ಚೆಕ್ ಮಾಡಿದಾಗ ಫುಲ್ ಮಳೆ ಇದೆ ಅಂತ ಬಂತು. ಆಮೇಲೆ ಸರಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹಳದಿ ಸ್ಟಾರ್ಟ್ ಮಾಡಬೇಕಿತ್ತು. ಅಷ್ಟರಲ್ಲಿ ಫುಲ್ ಮಳೆ ಸ್ಟಾರ್ಟ್ ಆಯಿತು. ನಾವು ಆಮೇಲೆ ಮೇಲ್ಗಡೆ ಕವರು ಕೂಡ ಮಾಡಿಸಿರ್ಲಿಲ್ಲ, ಫೋಟೋಸ್ ಚೆನ್ನಾಗಿ ಬರೋದಿಲ್ಲ ಅಂತ. ಸೊ ಅಲ್ಲೇ ಆಲ್ಮೋಸ್ಟ್ 1 ಅವರ್ ಹೋಯಿತು. ಆಮೇಲೆ ಊಟ ಮಾಡಿಕೊಂಡು ಆಮೇಲೆ ಸ್ಟಾರ್ಟ್ ಮಾಡಿದ್ವಿ. ಸದ್ಯ ಮಳೆ ಹಳದಿ ಮುಗಿಯೋವರೆಗೂ ಬರಲಿಲ್ಲ, ಬಿಸಿಲಂತೂ ಇರಲಿಲ್ಲ, ಬಟ್ ಫುಲ್ಲು ಕ್ಲೌಡಿ ಇತ್ತು. ಆಮೇಲೆ ಅಲ್ಲಿ ಅದೇ ಮುಗಿಯೋದೇ ಒಂದು ಆಲ್ಮೋಸ್ಟ್ 5 ಓ ಕ್ಲಾಕ್ ಆಯಿತು. ಆಮೇಲೆ ಸಂಗೀತ ಸ್ಟಾರ್ಟ್ ಮಾಡಿದಾಗಲೇ 6 o'clock. So it was all ಒಂಥರ ಹೆಂಗಾಯ್ತು ಅಂದರೆ ಫುಲ್ಲು ಕ್ಲಮ್ಸ್ ಅಪ್ ಆಗೋಯ್ತು ನಾವು ಅಂದ್ಕೊಂಡಿದ್ದೆ ಅಂದು. ಬಟ್ ಎಂಜಾಯ್ ಅಂತೂ ತುಂಬ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಎಲ್ಲರೂ. ಎಲ್ಲನೂ ಒಂದು ಸ್ವಲ್ಪ ಬಿಟ್ಸ್ ಆ್ಯಂಡ್ ಪೀಸಸ್ ಹಾಕಿರ್ತೀನಿ. ಬಟ್ ಆಮೇಲೆ ವೀಡಿಯೋಗ್ರಾಫರ್ ಕೊಡ್ತಾರಲ್ವ ಫೋಟೋಸ್ ಮತ್ತು ವೀಡಿಯೋಸು, ಅದನ್ನು ನಾನು ಅಪ್ಲೋಡ್ ಮಾಡ್ತೀನಿ ಆಯಿತಾ. ಡ್ಯಾನ್ಸ್ ವೀಡಿಯೋಸ್ ಎಲ್ಲ ಇವಾಗ ಡ್ಯಾನ್ಸ್ ವೀಡಿಯೋಸ್ ಎಲ್ಲ ಹಾಕಿದ್ರೆ ಕಾಪಿ ರೈಟ್ಸ್ ಎಲ್ಲ ಬರುತ್ತೆ. ಸೊ ಎಲ್ಲಾನು ಬಿಟ್ಸ್ ಆ್ಯಂಡ್ ಪೀಸಸ್ ಹಾಕಿರ್ತೀನಿ. ಸೊ ಗೈಸ್, ನನ್ನ ಮದುವೆಗೆ ಇನ್ನೂ ಎಷ್ಟು ಇವತ್ತು ಸೋಮವಾರ, ಮಂಗಳವಾರ, ಬುಧವಾರ ಎರಡೇ ದಿನ ಇರೋದು. ನೀಟಾಗಿ ಪ್ಯಾಕ್ ಮಾಡಬೇಕು. ಇನ್ನು ನಾನು ಸ್ಯಾರಿಗಳೆಲ್ಲ ಅಯನ್ ಮಾಡಿ ನೀಟಾಗಿ ಇಟ್ಕೊಂಡಿದ್ದೀನಿ. ಇವಾಗ ಅದೇ ನಾನು ಲಾಸ್ಟ್ ವೀಡಿಯೋಲ್ಲಿ ಹೇಳ್ದಂಗೆ ಎಲ್ಲನೂ ಒಂದೊಂದು ಪೌಚಲ್ಲಿ ಅದು ಸೀರೆ, ಸೀರೆ ಪೆಟಿಕೋಟು, ಬ್ಲೌಸ್ ಎಲ್ಲನೂ ಒಟ್ಟಿಗೆ ಮಾಡಿ ಇಡ್ತೀನಿ. ಅದನ್ನೆಲ್ಲ ನೀಟಾಗಿ ಮತ್ತು ಇವಾಗ ಅಲ್ಲಿ ರಕ್ಷಿತ್ ಮನೆಗೆ ಹೋಗೋದಕ್ಕೂ ಎಲ್ಲನೂ ನೀಟಾಗಿ ಎಲ್ಲ ಪ್ಯಾಕ್ ಮಾಡಬೇಕು. ಸೊ ಗೈಸ್, ಇವತ್ತಿನ ವೀಡಿಯೋದಲ್ಲಿ ನಾನು ಬ್ರೈಡ್ಗೆ ಏನೇನೆಲ್ಲ ಎಸೆನ್ಷಿಯಲ್ಸ್ ಇರುತ್ತೆ ಮತ್ತು ಮದುವೆ ಮನೆಗೆ ಹೋದಾಗ ಏನೇನು ಎಸೆನ್ಷಿಯಲ್ಸ್ ಇರುತ್ತೆ, ಬೇಸಿಕ್ಸು, ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ ಆಯಿತಾ. So let's get started with today's video. Guys, ಇವತ್ತು ಫಸ್ಟು ನಾನು ಸೀರೆಗಳನ್ನ ಎಲ್ಲನೂ ಎಲ್ಲಿ ತೋರಿಸ್ತೀನಿ. ರೇಷ್ಮೆ ಸೀರೆ ಎಲ್ಲನೂ ಇಲ್ಲಿ ಅಯನ್ ಮಾಡಿ ಇಡ್ಸಿದ್ದೀನಿ. ಸೊ ಇವಾಗ ಫಸ್ಟು ನಾನು ಸೀರೆನೆಲ್ಲ ನೀಟಾಗಿ ಆರ್ಗನೈಸ್ ಮಾಡಿರ್ತೀನಿ. ಈ ಸೀರೆ ನಾಳೆ ನಮ್ಮ ಅತ್ತೆ ಮನೆಯಲ್ಲಿ ಏನು ಅರ್ಶಿನ ಶಾಸ್ತ್ರ ಇದೆ. ಸೊ ಅವ್ರ ಮನೆಗೆ ಅಂತ ಈ ಸೀರೆ ತೊಗೊಂಡಿರೋದು. ಇದು ಅಯನ್ ಮಾಡಿರ್ತಾರಲ್ಲ, ಅದಕ್ಕೆ ಅದು ಉಲ್ಟಾ ಆಗಿದೆ. ಈ ಸೀರೆದೆಲ್ಲ ನಾನು ಇನ್ನೊಂದು ಡಿಫ್ರೆಂಟ್ ವ್ಲಾಗ್ ಮಾಡ್ತೀನಿ, ಅಂದರೆ ಬೇರೆ ವ್ಲಾಗ್ ಮಾಡಿ ನಾನು ತೋರಿಸ್ತೀನಿ ಆಯಿತಾ. ಯಾವ ಯಾವ ಸೀರೆ ಎಲ್ಲೆಲ್ಲಿ ತೊಗೊಂಡಿದ್ದೀನಿ ಅಂತ ಶಾಪಿಂಗ್ ತೋರಿಸಿದ್ದೀನಿ, ಬಟ್ ಏನೇನು ಶಾಪ್ ಮಾಡಿದ್ದೀನಿ ಅಂತ ತೋರಿಸಿಲ್ಲ. ನಾನು ಮದುವೆ ಎಲ್ಲ ಆಗಲಿ ಅಂತಲೇ ಅಂದ್ಕೊಂಡಿರೋದು. ಸೊ ಮದುವೆ ಎಲ್ಲ ಆದಮೇಲೆ ಅದನ್ನೇ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ನಾನು ಏನೇನು ಸೀರೆ ತೊಗೊಂಡಿದ್ದೀನಿ, ಆಮೇಲೆ ಬ್ಲೌಸಸ್ ಎಲ್ಲ ಎಷ್ಟು, ಎಲ್ಲಿ ಮಾಡಿಸಿರೋದು ಅಂತೆಲ್ಲ ನಾನು ಕಂಪ್ಲೀಟಾಗಿ ವೀಡಿಯೋ ಮಾಡ್ತೀನಿ ಆಯಿತಾ. ಸೊ ಇಲ್ಲಿ ಆಲ್ಮೋಸ್ಟ್ ಒಂದು 7 ಸೀರೆ, 7 ಕಂಚಿ ಸೀರೆ, ರೇಷ್ಮೆ ಸೀರೆ ಇದೆ. ಸೊ ಇದನ್ನೆಲ್ಲ ನೀಟಾಗಿ ಅಯನ್ ಮಾಡಿ ಇಡ್ಸಿದ್ದೀನಿ. ಈ ಥರ ಜಿಪ್ಲಾಕ್ ಕವರ್ಸ್ಗೆ ನೀಟಾಗಿ ಎಲ್ಲ ಪ್ಯಾಕ್ ಮಾಡಿರ್ತೀನಿ. ಸೀರೆ, ಬ್ಲೌಸ್ ವಿತ್ ಪೆಟಿಕೋಟ್ ಆಯಿತಾ. ಸೊ ಫಸ್ಟು ಸೀರೆ ಹಾಕ್ಬಿಡೋಣ.
ಸೊ ಎಲ್ಲ ನಂದು ವರ್ಕ್ ಬ್ಲೌಸ್ನ ಹಿಂಗೆ ಇಟ್ಕೊಂಡಿದ್ದೀನಿ, ಯಾಕಂದರೆ ತುಂಬ ದಿನ ಆಯಿತು ನಾನು ಎಲ್ಲ ಬ್ಲೌಸ್ ಎಲ್ಲ ವರ್ಕ್ ಮಾಡಿಸಿ. ಸೊ ಎಷ್ಟು ವರ್ಕ್ ಬ್ಲೌಸಸ್ ಎಲ್ಲ ಒಂದು ಕಡೆ, ಮತ್ತು ನಾರ್ಮಲ್ ಸಪ್ರೇಟ್ ಬ್ಲೌಸಸ್ ಎಲ್ಲ, ಅಂದರೆ ಪ್ಲೇನ್ ಸೀರೆದೆಲ್ಲ ಒಂದು ಕಡೆ ಇಟ್ಕೊಂಡಿದ್ದೀನಿ. ಇದೆಲ್ಲ ವರ್ಕ್ ಬ್ಲೌಸಸ್ಸು ಎಲ್ಲ ಅಯನ್ ಮಾಡಿ ಇಡ್ಸಿದ್ದೀನಿ, ಬಟ್ ಎಲ್ಲ ಹಂಗೆ ಎಲ್ಲ ಮಿಕ್ಸಪ್ ಆಗಿಬಿಟ್ಟಿದೆ. ಯಾಕಂದರೆ ಒಂದೊಂದು ಕಪ್ಸ್ ಇದೆ, ಒಂದೊಂದು ಕಪ್ಸ್ ಇಲ್ಲ. ಕಪ್ಸ್ ಇರೋದನ್ನೆಲ್ಲ ನೀಟಾಗಿ ಫೋಲ್ಡ್ ಮಾಡಿ ಇಡೋಕ್ಕಾಗಲ್ಲ, ಅದಕ್ಕೆ ಹಂಗಂಗೆ ಇಟ್ಟಿದ್ದೀನಿ. ಇದ್ರ ಬ್ಲೌಸ್ ಬಂದು ಇದು, ಇದ್ರ ಪೆಟಿಕೋಟ್ ಮತ್ತು ಇದಕ್ಕೆ ಏನು ಬ್ಯಾಂಗಲ್ಸ್ ಹಾಕೋತೀನಿ ಅದನ್ನು ಕೂಡ ಜೊತೆಗೆ ಇಟ್ಬಿಡ್ತೀನಿ. ಅದನ್ನು ಹಾಕಿ ಎಲ್ಲ ಬ್ಯಾಂಗಲ್ ಎಲ್ಲ ಕೆಳಗಡೆ ಇದೆ, ಅದು ತರಬೇಕು. ತಂದ್ಬಿಟ್ಟು ಅದನ್ನು ಹಾಕಿ ಈ ಥರ ಲಾಕ್ ಮಾಡಿ ಇಟ್ಟರೆ ಇವಾಗ ಒಂದು ಈವೆಂಟ್ ಅಂದರೆ ಆರಾಮಾಗಿ ಇದೊಂದು ಬ್ಯಾಗ್ ತೊಗೊಂಡ್ರೆ ಇನ್ನೇನು ಟೆನ್ಷನ್ನೇ ಇರಲ್ಲ, ಇನ್ನು ಬೇರೆದೆಲ್ಲ ತೊಗೋಬೇಕು ಅಂತ. ಸೊ ಇದು ಬೆಸ್ಟ್ ಐಡಿಯಾ. ನೀವು ಯಾರಾದರೂ ಬ್ರೈಡ್ಸ್ ಇದ್ದರೆ ಈ ಥರ ಪ್ಲ್ಯಾನ್ ಮಾಡಿ. ನಿಜ ಟೈಮು ವೇಸ್ಟ್ ಆಗಲ್ಲ, ಮತ್ತು ಕನ್ಫ್ಯೂಷನ್ಸ್ ಇರಲ್ಲ, ಮತ್ತು ಲಾಸ್ಟ್ ಮೂಮೆಂಟಲ್ಲಿ ಯಾರಿಗೆ ಬರೀ ಏನೂ ಇರೋದಿಲ್ಲ. ಇದೆಲ್ಲ ಮೀಶೋಲಿ ಜಸ್ಟ್ 250 ರುಪೀಸು ಎಷ್ಟು, 1 ಡಜನ್ 12 ಪ್ಯಾಕೆಟ್ಸ್ ಬರುತ್ತೆ ಈ ಥರ 12 ಬ್ಯಾಗ್ಸು, ಸ್ಯಾರಿ ಪೌಚಸ್. ಸೊ ಇದು ಒನ್ ಆಯಿತು. ಎಲ್ಲ ಬ್ಯಾಂಗಲ್ಸು, ನಾನು ಬ್ಯಾಂಗಲ್ಸ್ ಎಲ್ಲ ತೊಗೊಂಡಿದ್ದು ಎಲ್ಲಿ ಅಂದರೆ ಎಲ್ಲನೂ ಮೈಸೂರಲ್ಲೇ. ನಾವು ಆ್ಯಕ್ಚುಲಿ ಶಾಪಿಂಗ್ ಎಲ್ಲ ಚಿಕ್ಕಪೇಟೆ ಅಂತ ಅಂದ್ಕೊಂಡಿದ್ವಿ, ಅಲ್ಲೆಲ್ಲ ಹೋಗೋಣ ಅಂತ, ಬಟ್ ಎಲ್ಲೂ ಹೋಗಲೇ ಇಲ್ಲ, ಎಲ್ಲ ಮೈಸೂರಲ್ಲೇ ನಮಗೆ ಚೆನ್ನಾಗಿ ಸಿಕ್ತು. ಸೊ ನಾನು ಮೈಸೂರಲ್ಲಿ ಎಲ್ಲಿ ತೊಗೊಂಡಿದ್ದಂತ ಅಂದರೆ ವಧು ಮನೆಯಲ್ಲಿ ತೊಗೊಂಡಿದ್ದು. ವಧು ಮನೆಯಲ್ಲಿ ಆ್ಯಕ್ಚುಲಿ ಸುಮ್ಮನೆ ಜಸ್ಟ್ ಸೀರೆ ತೋರಿಸಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಸೆಟ್ ಮಾಡಿಕೊಡ್ತಾರೆ ಅಂದರೆ ತುಂಬ ಚೆನ್ನಾಗಿ ಸೆಟ್ ಮಾಡಿಕೊಡ್ತಾರೆ. ಒಂದು 10 ನಿಮಿಷ ಅಷ್ಟೇ ಎಲ್ಲ ಸೀರೆಗೂ ತೊಗೊಬಿಟ್ವಿ ಒಂದೇ ಕಡೆಗೆ. ಆಮೇಲೆ ನಂದು ಎಷ್ಟೊಂದು ಸೀರೆ ಸೇಮ್ ಕಲರ್ ಇತ್ತು, ಅಂದರೆ ಸೇಮ್ ಕಲರ್ ಅಂದರೆ ಹೆಂಗೆ ಹೇಳೋದು, ಒಂದೊಂದು ಸ್ವಲ್ಪ ಶೇಡ್ ಇತ್ತು, ಸೊ ಒಂದೇ ಶೇಡ್ ಇತ್ತು. ಸೊ ಅವರು ಎಕ್ಸಾಕ್ಟ್ ಶೇಡ್ ಸಿಗಲ್ಲ ಅಂತ ಹೇಳ್ಬಿಟ್ಟು ಒಂದೇ ಇದರಲ್ಲಿ ಎಲ್ಲ ಸೀರೆಗೂ ಆಗುವಂಗೆ ಒಂದು ಎರಡು ಸೀರೆಗೆ ಒಂದೇ ಬ್ಯಾಂಗಲಲ್ಲಿ ಮ್ಯಾಚ್ ಆಗೋ ಥರ ಮಾಡಿಕೊಟ್ರು. ಸೊ ಅದೆಲ್ಲ ನಂಗೆ ಇಷ್ಟ ಆಯಿತು. ಸೊ ಅದಕ್ಕೆ ವಧು ಮನೇಲಿ, ನಮ್ಮ ಮನೇಲಿ ನಾನು, ನಮ್ಮಮ್ಮ, ನಮ್ಮಕ್ಕ ಎಲ್ಲರೂ ವಧು ಮನೆಯಲ್ಲೇ ತೊಗೊಂಡಿದ್ದು. ಸೊ ಆ ಕವರಲ್ಲಿ ಎಲ್ಲ ಬ್ಯಾಂಗಲ್ಸ್ನು ಹಾಕ್ಬಿಟ್ಟು ಇಟ್ಬಿಡ್ತೀನಿ. ಸೊ ಗೈಸ್, ಇವಾಗ ನೀಟಾಗಿ ಕಂಚಿ ಸೀರೆಸ್ನೆಲ್ಲ ಪ್ಯಾಕ್ ಮಾಡಿದ್ದೀನಿ. ಒಂದು 6 ಸೀರೆ ಮಾಡಿದ್ದೀನಿ, ಇನ್ನೊಂದು ಸಿಂಪಲ್ ಸೀರೆ ಅದನ್ನೆಲ್ಲ ಮಾಡಬೇಕು. ಅದನ್ನು ಅಷ್ಟೇ ಎಲ್ಲ ಒಂದೊಂದು ಸೀರೆ ಒಂದೊಂದು ಬ್ಲೌಸ್ ಎಲ್ಲ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟು ಇದಕ್ಕೆ ನೀನು ಬೇರೆ ಸಲ್ವಾರ್ಸು ಮತ್ತು ಅಲ್ಲಿ ಹಾಕೊಳ್ಳೋಕೆ ಏನೇನು ಬೇಕು ಅದನ್ನೆಲ್ಲ ಪ್ಯಾಕ್ ಮಾಡಬೇಕು. ಇವಾಗ ಜಸ್ಟ್ ಸೀರೆಗಳು ಹಾಕಿದೆ. ನೆಕ್ಸ್ಟ್ ಇವಾಗ ಕ್ಯಾಶುವಲ್ ವೇರು, ಅಲ್ಲೇನಾದ್ರು ಹೊರಗಡೆ ಹೋದಾಗ ಕುರ್ತಾಗಳು, ದೇವಸ್ಥಾನಕ್ಕೆ ಹೋದಾಗ ಅದನ್ನು ಎಲ್ಲನೂ ನೀಟಾಗಿ ಇವಾಗ ಪ್ಯಾಕ್ ಮಾಡಬೇಕು. ಹಾಯ್ ಗಾಯ್ಸ್, ಸೊ ನಿನ್ನೆ ಪ್ಯಾಕಿಂಗ್ ಎಲ್ಲ ಮುಗ್ದಿದೆ, ಒಂದು ಆಲ್ಮೋಸ್ಟ್ ಮಧ್ಯರಾತ್ರಿ ಆಯಿತು. ಪ್ಯಾಕ್ ಎಲ್ಲನೂ ತೋರಿಸ್ತೀನಿ. ಸೊ ಇವತ್ತು ಬೆಳಗ್ಗೆ ಎದ್ದು ನಮ್ಮ ಮನೆ ಹೆಂಗಾಗಿದೆ ಅಂದರೆ ಯಾವ ಯಾವ ಸಾಮಾನು ಎಲ್ಲೆಲ್ಲಿದೆ ಏನೇನಿದೆ ಏನೂ ಗೊತ್ತಾಗ್ತಾ ಇಲ್ಲ, ಅಷ್ಟು ಮೆಸ್ಸಪ್ ಆಗಿಬಿಟ್ಟಿದೆ. ಸೊ ಮದುವೆ ಆದಮೇಲೆ ಹೆಂಗಿರುತ್ತೋ ನಮ್ಮ ಮನೆ ನೋಡೋಕ್ಕೆ ಆಗಲ್ಲ. ಸೊ ಇವಾಗ ಅದು ಆ್ಯಕ್ಚುಲಿ ನಾವು ಡೆಕೋರೇಷನ್ ಎಲ್ಲ ಮಾಡಿದ್ವಿ ಅಲ್ವಾ, ಆವಾಗ ಇದು ಒಂದು ಮರ್ತುಬಿಟ್ಟಿದ್ವಿ. ಇದು ಏನಕ್ಕಿದು ಭತ್ತ ಕುಟ್ಟಕ್ಕೆ, ಆಮೇಲೆ ಇದು ಒನಕೆ, ಇದೆರಡು ಇದಿಷ್ಟು ಮರ್ತಿದ್ವಿ. ಅದಕ್ಕೆ ನಿನ್ನೆ ಎಲ್ಲ ಕುತ್ಕೊಂಡು ಮಾಡಿದ್ವಿ.
ಎಲ್ಲ ನಿನ್ನೆ ರಾತ್ರಿ ಎಲ್ಲ ಮಾಡಿಬಿಟ್ಟು ಹಂಗಂಗೆ ಹಂಗಂಗೆ ಎಲ್ಲ ಇಟ್ಬಿಟ್ಟಿದ್ದೀವಿ. ಸೊ ಎಲ್ಲ ಫುಲ್ ಮೆಸ್ಸಪ್ ಆಗಿಬಿಟ್ಟಿದೆ. ಆಮೇಲೆ ಇದು ಏನೋ ಶಾಸ್ತ್ರಕ್ಕೆ ಬೇಕಂತ ಅಂದ್ಬಿಟ್ಟು ಅರ್ಶಿನ ಮತ್ತು ಅವ ಇದು ಏನ್ರಲ್ಲಿ ಮಾಡಿರೋದು ಕಪ್ಪುದು? ಇದು ಅರ್ಶಿನಲ್ಲಿ ಮಾಡಿರೋದು, ಇದು ಶೀಗೆಕಾಯಲ್ಲಿ ಮಾಡಿರೋದು. ಸೊ ಇದು ಫುಲ್ ಚೆನ್ನಾಗಿ ಒಣಗಬೇಕಂತೆ, ಒಂದಿನ ಫುಲ್ ಬಿಸಿಲು ಒಣಗಬೇಕು. ಹಲೋ ಗಾಯ್ಸ್, ಸೊ ಬೆಳಗ್ಗೆಯಿಂದ ಏನೂ ಮಾಡಲಿಲ್ಲ ಮನೆಯಲ್ಲಿ, ಜಸ್ಟ್ ಎದ್ದೆ ತಿಂಡಿ ತಿಂದು ಆಮೇಲೆ ನಮ್ಮಮ್ಮ ನೆನೆಸ್ಕೊಂಡ್ರು ಇವತ್ತು ಮಂಗಳವಾರ ಮನೆ ದೇವ್ರಿಗೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳಿದ್ರು. ಆವಾಗ ಹರಿಬರಿಯಲ್ಲಿ ಸ್ನಾನ ಮಾಡಿಕೊಂಡು ಇವಾಗ ದೇವಸ್ಥಾನಕ್ಕೆ ಬಂದ್ವಿ. ನಾನು ಹೋಗ್ಬಿಟ್ಟು ಕೈ ಮುಕ್ಕೊಂಡು ಬಂದ್ಬಿಟ್ಟು ಫುಲ್ ಬಿಸಿಲಿತ್ತು. ಸೊ ನಾವು ಲಾಸ್ಟ್ ಟೈಮ್ ಬಂದಾಗ ಇದನ್ನ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು. ಇವಾಗೆಲ್ಲ ಪೇಂಟಿಂಗ್ ಎಲ್ಲ ಮಾಡಿ ನೆಕ್ಸ್ಟ್ ವೀಕು ಓಪನಿಂಗ್ ಇದೆಯಂತೆ, 3 ಡೇಸ್ ಪ್ರೋಗ್ರಾಮ್ ಇರುತ್ತೆ. ಸೊ ಇವಾಗ ಏನಂದರೆ ನಾನು ನಿನ್ನೆ ಗೈಸ್ ಹೋಗ್ಬಿಟ್ಟು ನೀಟಾಗಿ ಫೇಶಿಯಲ್ದು ಏರ್ ವ್ಯಾಕ್ಸಿಂಗ್ ಎಲ್ಲ ಮಾಡಿಸ್ಕೊಂಡು ಕ್ಲೀನಾಗಿ ಮಾಡಿಸ್ಕೊಂಡು ಎಲ್ಲ ಬಂದೆ. ಅವತ್ತೇ ಎಲ್ಲ ವ್ಯಾಕ್ಸಿಂಗ್ ಎಲ್ಲ ಮಾಡಿದ್ದೆ ಕೈದು ಕಾಲ್ದೆಲ್ಲ ಹಲ್ದಿಗಿಂತ ಮುಂಚೆನೇ. ಆಮೇಲೆ ನಾನು ನೇಲ್ ಆರ್ಟ್ ಇನ್ನೂ ಮಾಡಿಸಿಲ್ಲ. ಸೊ ಎಲ್ಲ ಹೇಳಿದ್ರು ಹಲ್ದಿ ಆದಮೇಲೆ ಮಾಡಿಸ್ಕೊ, ಇಲ್ಲಾಂದರೆ ಎಲ್ಲ ನೇಲ್ ಕಲರ್ಸ್ ಎಲ್ಲ ಫುಲ್ಲು ಎಲ್ಲೋ ಎಲ್ಲೋ ಆಗಿಬಿಡುತ್ತೆ ಅಂತ. ನನ್ನ ಮೊಬೈಲ್ ಕೇಸ್ ಅಂತೂ ಫುಲ್ ಎಲ್ಲೋ ಎಲ್ಲೋ ಆಗಿಬಿಟ್ಟಿದೆ. ಅದಕ್ಕೆ ನಾನು ಫಸ್ಟು ಆ್ಯಕ್ಚುಲಿ ಮೈಸೂರಲ್ಲಿ ಮಾಡಿಸ್ಬೇಕಂತ ಅಂದ್ಕೊಂಡಿದ್ದೆ. ಬಟ್ ಇವಾಗ ಎಲ್ಲೂ ಮೈಸೂರಿಗಂತೂ ಹೋಗೋಕ್ಕೆ ಟೈಮೇ ಇಲ್ಲ. ಅದಕ್ಕೆ ಇಲ್ಲೇ ಮಂಡ್ಯದಲ್ಲೇ ಮಿರಾಕಲ್ ಸಲೂನಲ್ಲಿ ಹೋಗಿ ಮಾಡಿಸ್ಕೊಂಡು ಅದಾದಮೇಲಿಂದ ಇವತ್ತು ನಮ್ಮ ಅತ್ತೆ ಮನೆಯಲ್ಲಿ ನೀರು ಹಾಕ್ತಾರೆ. ಸೊ ಫಸ್ಟ್ ಇವಾಗ ಹೋಗ್ಬಿಟ್ಟು ನೇಲ್ ಆರ್ಟ್ ಮಾಡಿಸ್ಕೊಂಡು ಅಲ್ಲಿಂದ ಬಂದ ತಕ್ಷಣ ನೆಕ್ಸ್ಟು ನಮ್ಮ ಅತ್ತೆ ಮನೆಗೆ ಹೋಗಬೇಕು. ಅಲ್ಲಿಂದ ಬಂದಮೇಲೆ ಇವತ್ತು ನನ್ನ ಕಸಿನ್ಸ್ ಎಲ್ಲ ಮನೆಯಲ್ಲಿ ಬ್ಯಾಚುಲರ್ ರೈಟ್ ಇಟ್ಕೊಂಡಿದ್ದಾರೆ. ಸೊ ಇವತ್ತು ದಿನ ಅಂತೂ ಫುಲ್ ಕಂಪ್ಲೀಟ್ ಪ್ಯಾಕ್ಡ್ ಆಗಿರುತ್ತೆ. ಮತ್ತು ನಾಳೆ ಮೆಹಂದಿ, ನಾಳಿದೆ ರಿಸೆಪ್ಷನ್. ಯಪ್ಪ ಫುಲ್ ಟೆನ್ಷನ್ ಆಗ್ತಾಯಿದೆ. ಸೊ ನೋಡೋಣ ಇವತ್ತೊಂದು ದಿನ ಹೆಂಗೆ ಹೆಂಗೆಲ್ಲ ಆಗುತ್ತೆ ಅಂತ. ಸೊ ಗೈಸ್, ಇವತ್ತು ಏನೇನಾಗುತ್ತೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ, ಆಯಿತಾ? Stay tuned. So guys, finally ಎಲ್ಲ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಇವಾಗ ನೇಲ್ ಆರ್ಟ್ ಮಾಡಿಸ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಾನು ಪ್ರಿಫರ್ ಮಾಡಿದ್ದು ರೆಡ್ ಶೇಡ್, ಅಂದರೆ ಸ್ವಲ್ಪ ಡಾರ್ಕ್ ಇರಲಿ ಅಂತ. ನೋಡೋಣ ಯಾವ್ದು ಚೆನ್ನಾಗಿ ಕಾಣುತ್ತೆ ಅದನ್ನು ಹಾಕ್ಸ್ಕೊತೀನಿ. ಇವಾಗ ನನ್ನ ನೇಲ್ಸ್ ಹೆಂಗಿದೆ, ನೇಲ್ ಆರ್ಟ್ ಮಾಡಾದ್ಮೇಲೆ ಹೆಂಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಅಮ್ಮ, so guys, finally nail art ಮಾಡಿಸ್ಕೊಂಡು ಬಂದಿದ್ದೀನಿ. ನನಗೆ ಆ್ಯಕ್ಚುಲಿ ರೆಡ್ಡೇ ಬೇಕಾಗಿತ್ತು. ಏನಕ್ಕಂತಂದರೆ ನಂದು ಧಾರೆ ಸೀರೆನೂ ರೆಡ್ ಕಲರ್. ನಾನು ಫಸ್ಟು ಲೈಟ್ ಕಲರ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ, because mehndi ಹಾಕ್ದಾಗಲೂ ಕೈ ಫುಲ್ ಡಾರ್ಕ್ ಆಗುತ್ತೆ. ಸೊ ಲೈಟ್ ಕಲರ್ ನೇಲ್ಸ್ ಕಲರ್ ಇದ್ದರೆ ಸ್ವಲ್ಪ ಹೈಲೈಟಾಗಿ ಕಾಣುತ್ತೆ ಅಂತ. ಬಟ್ ಅವ್ರು ಹೇಳಿದ್ರು ಹಳದಿ ಎಲ್ಲ ಮಾಡಿದಾಗ ಫುಲ್ಲು ನೇಲ್ಸ್ ಕಲರೇ ಚೇಂಜ್ ಆಗಿಬಿಡುತ್ತೆ, ಅದಕ್ಕೆ ಡಾರ್ಕ್ ಕಲರ್ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು. ಅದಕ್ಕೆ ಸ್ವಲ್ಪ ರೆಡ್ ಕಮ್ ಒಂಥರ ಮರೂನ್ ಎರಡು ಶೇಡ್ ಮಿಕ್ಸ್ ಆಗಿರೋ ಥರ ನೇಲ್ ಆರ್ಟ್, ನೇಲ್ ಕಲರ್. ಅದಕ್ಕೆ ಸ್ವಲ್ಪ ಬಾರ್ಡರಲ್ಲಿ ಮಾತ್ರ ಹಿಂಗೆ ಲೈನ್ ಹಾಕ್ಸ್ಕೊಂಡಿದ್ದೀನಿ. ಕಾಲ್ಗೆ ಎಕ್ಸ್ಟೆನ್ಷನ್ ಹಾಕ್ಸ್ಲಿಲ್ಲ, ಜಸ್ಟ್ ನೇಲ್ ಕಲರ್ ಹಾಕ್ಸಿದೆ. Because extension ಹಾಕ್ಸಿದ್ರೆ ಏನಾದ್ರು ಸಿಗಾಕೊಂಡ್ರೆ ಎದ್ಬಿಡುತ್ತೆ ಅಂತ ಅಂತ ಅಂದರು. ಸೊ ಅದಕ್ಕೆ ಬರೀ ನೇಲ್ಸಿಗೆ ಮಾತ್ರ ಮಾಡಿಸ್ಕೊಂಡು ಬಂದೆ. ಆಲ್ಮೋಸ್ಟ್ ನಾನು ಅವ್ರು ಕಾಲ್ ಮಾಡಿ ಕೇಳಿದಾಗ 1 ಅವರ್ ಆಗುತ್ತೆ ಅಂತ ಅಂದರು. ಬಟ್ ಆಲ್ಮೋಸ್ಟ್ ಎಷ್ಟು 2 ಅವರ್ ಆಯಿತು. ಇವಾಗ ಆ್ಯಕ್ಚುಲಿ ನಮ್ಮ ಅತ್ತೆ ಮನೆಗೆ ಹೋಗಬೇಕು, ನೀರು ಹಾಕ್ತಾರೆ ಅಂತ ಹೇಳಿದೆ ಅಲ್ವಾ. ಇವಾಗ 4 ಗಂಟೆವರೆಗೂ ರಾಹುಗಾಲ ಇದೆಯಂತೆ. ಸೊ 4 ಗಂಟೆ ಆದಮೇಲೆ ಹಾಕ್ತಾರೆ. ಸೊ ಇವಾಗ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಒಂದು ಆರಾಮಾಗಿ ಒಂದು 10 ನಿಮಿಷ ಒಂದು ಪವರ್ ನ್ಯಾಪ್ ತೊಗೋಬೇಕು. ಅದಾದಮೇಲೆ ಮತ್ತೆ ನಾವು ಅತ್ತೆ ಮನೆಗೆ ಹೋಗಬೇಕು. ಸೊ ಗೈಸ್, ಮತ್ತೆ ಇವಾಗ ನಾನು ನಮ್ಮ ಅತ್ತೆ ಮನೆಗೆ ಹೋಗ್ಬಿಟ್ಟು ನಿಮ್ಮೆಲ್ರಿಗೂ ಸಿಗ್ತೀನಿ ಆಯಿತಾ. Stay tuned.
ವರ್ಷ ನಾನು ಮುಂದೆ ಬರ್ಬೇಕು ನಾವು.
ನಿಮ್ಮಿಂದ ಬರ್ಬೇಕು.
ಓ, ಅದು ರೂಲ್ಸ್. ಬನ್ನಿ ಬನ್ನಿ.
ಸೊ ಗೈಸ್, ನಿಮ್ಮೆಲ್ಲರೂ ನಾನು ಮತ್ತೆ ನಮ್ಮ ಅತ್ತೆ ಮನೆಗೆ ಹೋಗ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ. ಸಿಗ್ತಾರೆ ಯಾರಪ್ಪ ನಾವು?
ಕೈ ತೊಳ್ಕೊ.
ಚಪ್ಪಲ್ ಬೇಡ. ಹೌದಾ?
ಏ ವರ್ಷ, ಕೈ ತೊಳ್ಕೊ.
ಹಸು ಗಾಬರಿ ಆಗೋಯ್ತು ಪಾಪ. ಬೇಗ ಹಸುಗಳಿದೆ ಹಾಕಿ ಅದನ್ನೆಲ್ಲ.
ಏ, ತಂದು ಹಾಕ್ಬೇಕು ಅಷ್ಟು. ನಾನು ಕಳ್ಸೋಳು, ತಾನು ಹೋಗಲ್ಲ.
ಓಕೆ ಗೈಸ್, ಬಾಯ್. ಮತ್ತೆ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ. ಫೋನ್ ಕೊಡು.
ಗೊತ್ತಿಲ್ಲಪ್ಪ.
ಸೊ ಇವಾಗ ನಮ್ಮ ಅತ್ತೆ ಮನೇಲಿ ಏನು ನೀರು ಹಾಕೋ ಶಾಸ್ತ್ರ ಆಯಿತು. ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಇವಾಗ ಏನಂದರೆ ಮೇಲ್ಗಡೆ ನನ್ನ ಕಸಿನ್ಸ್ ಎಲ್ಲ ನನ್ನ ಬ್ರೈಡ್ ಟು ಬಿಗೆ ರೆಡಿ ಮಾಡ್ತಾಯಿದ್ದಾರೆ. ಸೊ ಈ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಬ್ರೈಡ್ ಟು ಬಿನ ಸೆಲೆಬ್ರೇಟ್ ಮಾಡಬೇಕು. ಸೊ ಈ ವಿಡಿಯೋ ಅಲ್ಲಿ ತೋರಿಸ್ತೀನ ಇಲ್ವಾ ನಂಗೆ ಗೊತ್ತಿಲ್ಲ, ಬಟ್ ಏನಾದ್ರು ತುಂಬ ಲಾಂಗ್ ಆಗಿಬಿಟ್ರೆ ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಸೊ ನಾಳೆ ಏನು ಇವತ್ತು ಬ್ರೈಡ್ ಟು ಬಿ ಮತ್ತು ನಾಳೆ ನಮ್ಮ ಅಜ್ಜಿ ಮನೆಯಲ್ಲಿ ನೀರು ಹಾಕ್ತಾರೆ, ಅಂದರೆ ನಮ್ಮ ಚಿಕ್ಕಪ್ಪನ ಮನೆಯಲ್ಲಿ. ಅದಾದಮೇಲೆ ಮೆಹಂದಿ ಶಾಸ್ತ್ರ ಇದೆ. ಸೊ ನಾಳೆನೂ full completely packed. So stay tuned guys, ನಾನು ಬ್ರೈಡ್ ಟು ಬಿ ಎಲ್ಲ ಹೆಂಗೆ ಮಾಡಿದ್ದಾರೆ ಅಂತ ತೋರಿಸ್ತೀನಿ.